ಓಂ ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಶಕ್ತಿಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ಓಂ ಅಮ್ಮಂಗಾರಕಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ನಮಸ್ಕಾರಗಳು. ಬಹಳ ಮುಖ್ಯವಾಗಿ ನಾವು ಗ್ರಹಗಳಲ್ಲಿ ಎದುರ್ಕೋಬೇಕಾಗಿರ್ತಕ್ಕಂಥದ್ದು ಕುಜಗ್ರಹಕ್ಕೆ. ಯಾಕೆಂದರೆ ಕುಜ ಬಹಳ ಮಹತ್ವದ ಪಾತ್ರವನ್ನು ನಮ್ಮ ಜಾತಕದಲ್ಲಿ ವಹಿಸ್ತದೆ. ಕುಜನ ಒಂದು ಕಾರಕ ಅಂದರೆ ಕುಜ ಬಲವಾಗಿಲ್ಲ ಅಂದಾಗ ನಮ್ಮ ಬಾಡಿ ಲ್ಯಾಂಗ್ವೇಜೇ ಖಂಡಿತವಾಗಿ ಸಮಸ್ಯೆ ಆಗುತ್ತೆ. ಅಂದರೆ ನೋಡಿ, ಅವನ ಜಾತಕದಲ್ಲಿ ಕುಜ ಚೆನ್ನಾಗಿಲ್ಲ ಅಂದರೆ ಅವನಿಗೆ ನಿರಾಸದಾಯಕ, ಹೆಂಗೋ ನಡಿಬೇಕು, ಯಾವುದೋ ಒಂದು ಡ್ರೆಸ್ ಹಾಕೋಬೇಕು, ಬಾಡಿ ಲ್ಯಾಂಗ್ವೇಜೇ ಚೇಂಜಸ್ ಇರುತ್ತೆ. ಅವ್ನು ನಡೀತಕ್ಕಂಥದ್ದು ಏನೋ ಹಿಂಗೆ ನಡಿಬೇಕಪ್ಪ ನಡಿಬೇಕು ಅಂತಕ್ಕಂಥ ಮನೋಭಾವ ಇರುತ್ತೆ. ಬಟ್ ಕುಜ ಚೆನ್ನಾಗಿದ್ದರೆ ನಿಮ್ಮ ಜಾತಕದಲ್ಲಿ ಅವನ ಸ್ಟಿಫ್, ತುಂಬ ಸ್ಟಿಫ್ ಆಗಿರ್ತಾನೆ. ಹಾಗೆ ಅವನ ಆಟಿಟ್ಯೂಡ್ಸ್ ಕೂಡ ಹಾಗೆ ಇರ್ತಕ್ಕಂಥದ್ದಿರುತ್ತೆ. ಭಾಳ ಮಹತ್ವವಾಗಿ ಅವನ ಮಾತುಗಾರಿಕೆ, ಹಾಗೆ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಹಾಗೆ ಮಿಲಿಟರಿ ಆಫೀಸರ್ ಆಗಿರ್ಬೋದು, ನೇವಿ, ಪ್ರತಿಯೊಬ್ಬರು ನಾವು ನೋಡ್ತಕ್ಕಂಥದ್ದು ಈ ಕುಜನ ಕಾರಕತ್ವ. ಕುಜ ಚೆನ್ನಾಗಿದ್ರೆ ಮಾತ್ರ ಕಮಾಂಡಿಂಗ್ ನೇಚರ್ ಅಂತ ಕೂಡ ಕರೆದ್ಬಿಟ್ವಿ. ಇವಾಗ ಭಾಳ ವಿಶೇಷವಾಗಿ ಇದೇ ತಿಂಗಳ 23ನೇ ತಾರೀಕು ಕುಜ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಆಗ್ತಾ ಇದ್ದಾನೆ. ಹಾಗಾಗಿ ದ್ವಾದಶ ರಾಶಿ ದ್ವಾದಶ ಲಗ್ನದವರ ಬಲಾಬಲ ಹೇಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಯಾಕೆಂದರೆ ಕುಜ ನೋಡಿ, ನಮ್ಮ ಪ್ರತಿಯೊಂದು ನಾವು ತಕ್ಷಣ ಮದುವೆ ಒಂದು ಸಮಯ ಬಂದ ಕ್ಷಣಕ್ಕೆ ನೋಡ್ತಕ್ಕಂಥದ್ದು ಕುಜದೋಷ ಇದೆಯಾ ಇಲ್ಲಿ ಅಂತ ನೋಡ್ಬಿಡ್ತೀವಿ. ಇಬ್ಬರಲ್ಲೂ ಕುಜದೋಷ ಇದೆಯಾ ಮದುವೆ ಮಾಡು, ಕುಜದೋಷ ಇವನಲ್ಲಿಲ್ಲ ಇವರಲ್ಲಿದೆ ಕುಜದೋಷ ಕ್ಯಾನ್ಸಲ್. ಆದರೆ ಭಾಳಷ್ಟು ವಿಚಾರಗಳನ್ನು ಅದರ ಬಗ್ಗೆ ನಾವು ಅನಾಲಿಸಿಸ್ ಮಾಡಬೇಕಾಗ್ತದೆ. ಬರೀ ಅಷ್ಟಕ್ಕೆ ಮದುವೆ ಕ್ಯಾನ್ಸಲ್ಲು, ಕುಜದೋಷ ಇಲ್ಲ ಅಂದ ಕ್ಷಣಕ್ಕೆ ಎನ್ನತಕ್ಕಂಥದ್ದಲ್ಲ. ಭಾಳ ವಿಶೇಷವಾಗಿ ಕುಜನ ಮಹತ್ವ ನೋಡಿ. ಕುಜ ದೋಷ ಅಂತ ಹುಡುಕ್ತೀವಿ ನಾವು. 1, 2, 4, 7, 8, 12ನೇ ಮನೆಗಳಲ್ಲಿ ಕುಜದೋಷ ಹಾಗೆ ಅಂದೆಲ್ಲ ಹುಡುಕ್ತಾ ಇದ್ದೀವಿ. ಆದರೆ ಕುಜದೋಷ ಇರ್ತಕ್ಕಂಥ ವ್ಯಕ್ತಿಗಳು ಬಹಳ ಪ್ರಭಾವಶಾಲಿ ಆಗ್ತಾರೆ. ಯಾರಿಗೂ ಎದುರೋದಿಲ್ಲ. ಬೇಕಾದರೆ ನೀವು ನೋಡ್ಕೊಂಬನ್ನಿ, ಯಾರ್ಯಾರ ಜಾತಕದಲ್ಲಿ ಲಗ್ನದಿಂದ 1ನೇ ಮನೆ, 2ನೇ ಮನೆ, 4, 7, 8, 12ನೇ ಮನೆಗಳಲ್ಲಿ ಕುಜ ಇದೆಯಾ, ಯಾರಿಗೂ ತಲೆ ತಗ್ಸೋದಿಲ್ಲ. ನೆವರ್. ಕಷ್ಟ ಬರ್ತಾ ಬರಲಿ ನೋಡೋಣ, ನಾನು ಫೇಸ್ ಮಾಡ್ತೀನಿ, ಏನಾದರೂ ಸಹಿತವಾಗಿ ನಾನು ಫೇಸ್ ಮಾಡ್ತೀನಿ, ಬೇರೆಯವ್ರ ತಲೆ ತಗ್ಸೋದಿಲ್ಲ. ಇದು ಕುಜನ ತತ್ವ. ಅದೇ ಕುಜ ಚೆನ್ನಾಗಿಲ್ಲ ಅಂದರೆ ಅಪ್ಪ ಕೊಡಪ್ಪ, ನನ್ನ ಕೈಲಿ ಆಗ್ತಾ ಇಲ್ಲಪ್ಪ, ನಾನು ಸಾಕಾಗ್ಬಿಟ್ಟಿದ್ದೆ, ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಈ ಮನೋಭಾವ ಇದ್ದೇ ಇರ್ತದೆ. ನೋಡಿ, ಕುಜ ಬದಲಾವಣೆಯನ್ನು ತರೋದ್ರಿಂದ ಯಾರಿಗೆ ಯಾವ ಸಮಸ್ಯೆ ಕಾಡುತ್ತೆ, ಯಾರಿಗೆ ಎಚ್ಚರಿಕೆಯ ಕಾಲ. ಯಾಕೆಂದರೆ ಅತ್ಯಂತ ಕ್ರೂರವಾದಂಥ ಗ್ರಹನೂ ಕೂಡ ಕುಜ ಆಗ್ತದೆ. ಯಾಕೆಂದರೆ ನಾವು ನೋಡ್ತಾ ಇದ್ದೇವೆ, ನಮ್ಮ ಮಾಧ್ಯಮಗಳೆಲ್ಲ ನೋಡ್ತಾ ಇದ್ದೇವೆ, ಈ ಚೂರಿ ಅಂದರೆ ಚಾಕು ಹಾಕ್ತಕ್ಕಂಥದ್ದು, ಕೊಲೆ ಮಾಡ್ತಕ್ಕಂಥದ್ದು ಬಹಳ ಎಚ್ಚರಿಕೆ. ಯಾಕೆಂದರೆ ಕುಜ ಅಷ್ಟು ಡ್ರೆಡೆಡ್ ಪ್ಲಾನೆಟ್ ಅಂತ ಕರಿತೀವಿ. ಹಾಗಾಗಿ ಈ ಕುಜನ ಕಾರಕತ್ವ ಈ ಒಂದು ಸಮಯ ಯಾರಿಗೆ ಲಾಭವನ್ನು ತರುತ್ತೆ, ಯಾರಿಗೆ ನಷ್ಟವನ್ನು ತರುತ್ತೆ, ಯಾರಿಗೆ ಎಚ್ಚರಿಕೆಯ ಕಾಲ. ಯಾಕೆ ರಕ್ತಕ್ಕೆ ಕಾರಕ, ಆಕ್ಸಿಡೆಂಟ್ ಆದಮೇಲೆ ಬರ್ತಕ್ಕಂಥದ್ದು ಮೊದಲು ರಕ್ತ ಅಲ್ವಾ? ಹಾಗಾಗಿ ಯಾರಿಗೆ ರಕ್ತ ಚೆಲ್ಲುತ್ತೆ ಅಂತಕ್ಕಂಥ ನಾವು ಎಲ್ಲ ಒಂದು ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೇನೆ. ಪ್ರತಿಯೊಂದು ದ್ವಾದಶ ರಾಶಿ ಲಗ್ನದವರ ಯಾರಿಗೆ ಶುಭವನ್ನು ತರುತ್ತೆ, ಯಾರಿಗೆ ಅಶುಭವನ್ನು ತರುತ್ತೆ, ಯಾರಿಗೆ ಯಾವ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ, ಯಾರು ಯಾವ ಪರಿಹಾರಗಳನ್ನು ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ನೋಡೋಣ. ಮೊದಲು ಮೇಷರಾಶಿ ಮೇಷಲಗ್ನದವರಿಗೆ ಕುಜನ ಪ್ರಭಾವ ಹೇಗಿರುತ್ತೆ. 1 ಮತ್ತು 8ರ ಅಧಿಪತಿ ಅಂತ ನೋಡಿದ್ವಿ. 12ರ ಭಾವಕ್ಕೆ ಬರ್ತಾ ಇದ್ದಾನೆ. ಇದರಿಂದ ನಿಮಗೆ ಸಂಕಷ್ಟಗಳು ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ. ಈ ಸಂಕಷ್ಟಗಳಿಂದ ಮುಕ್ತಿ ಹೊಂದಬೇಕಾದ್ರೆ ಮೇಷರಾಶಿ ಮೇಷಲಗ್ನದವರು ಸುಬ್ರಹ್ಮಣ್ಯನ ಸ್ತೋತ್ರ ಹಾಗೆ ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥದ್ದು ಬಹಳ ಬಹಳ ಮುಖ್ಯ ಆಗುತ್ತೆ. ಅನಾಥಾಶ್ರಮಗಳಿಗೆ ಕೊಡಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಯಾಕೆಂದರೆ 12ರ ಭಾವದಲ್ಲೇ ರಾಹು ಕೂತಿದ್ದಾನೆ. ಜೊತೆಗೆ ಬಹಳ ಸಮಸ್ಯೆಯನ್ನು ತರ್ತಕ್ಕಂಥದ್ದು ಕುಜ ರಾಹು ಅಂತ ನೋಡಿದ್ವಿ. ಈ ರಾಹು ಕೂಡ 12ರ ಸ್ಥಾನ, ಕುಜ ಕೂಡ 12ರ ಸ್ಥಾನ. ಆಕ್ಸಿಡೆಂಟ್ ಆಗ್ತಕ್ಕಂಥದ್ದಿರುತ್ತೆ, ಜಾರು ಬಿದ್ದು ಪೆಟ್ಟು ಬೀಳ್ ಮಾಡ್ಕೊಳ್ತಕ್ಕಂಥದ್ದು ಸನ್ನಿವೇಶಗಳು ಬರುತ್ತೆ. ಹಾಗಾಗಿ ನೀವು 45 ದಿನಗಳ ಕಾಲ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಇಲ್ಲಾಂದರೆ ಸಮಸ್ಯೆಗಳು ಜಾಸ್ತಿ ಆಗ್ತಕ್ಕಂಥದ್ದು. ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥದ್ದು ಬಹಳ ಮುಖ್ಯ. ನಿಮ್ಮ ಜಾತಕದಲ್ಲಿ ಕುಜ ದಶ ಭುಕ್ತಿಗಳಿದ್ದರೆ ಬಹಳ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅಂತರಭುಕ್ತಲ್ಲಿದ್ದರೂ ಸಹಿತವಾಗಿ ಅದರಿಂದ 30-40% ಎಫೆಕ್ಟ್ ಇದ್ದೇ ಇರ್ತದೆ. ವೃಷಭ ರಾಶಿ ವೃಷಭ ಲಗ್ನದ ಅವರ ತತ್ವವನ್ನು ನೋಡೋದಾದರೆ ವೃಷಭ ರಾಶಿ ವೃಷಭ ಲಗ್ನದವ್ರಿಗೆ 7 ಮತ್ತು 12ರ ಅಧಿಪತ್ಯ ಆಗ್ತದೆ. 7 ಮತ್ತು 12ರ ಅಧಿಪತಿ ನಿಮಗೆ 11ರ ಭಾವದಲ್ಲಿ ಕೂತಿದ್ದಾನೆ. ಒಂದು ರೀತಿಯಾಗಿ ಇಲ್ಲಿ ವಿಶ್ಲೇಷಣೆಯನ್ನು ಮಾಡಿದಾಗ ಲಾಭದಲ್ಲಿ ಕುಜ ಇರೋದ್ರಿಂದ ವ್ಯಾವಹಾರಿಕವಾಗಿ ಲಾಭವನ್ನು ತರ್ತೀರ. ಮೂಲತಃ ವೃಷಭ ರಾಶಿ ವೃಷಭ ಲಗ್ನದವರಿಗೆ 7 12 ಕುಜ ದೋಷ ಮೂಲತಃ ಅವರಿಗಿದ್ದರೂ ಸಹಿತವಾಗಿ ಅವರಿಗೆ ಲಾಭವನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ಇವರಿಗೆ ಉತ್ಕೃಷ್ಟವಾಗಿರುತ್ತೆ. ವ್ಯವಸಾಯದಿಂದ ಆಗಿರ್ಬೋದು ಅಥವಾ ಬೇರೆ ಕೆಲಸಗಳಿಂದ ಆಗಿರ್ಬೋದು, ವೃತ್ತಿಯಿಂದ ಆಗಿರ್ಬೋದು, ನಿಮ್ಮ ಬಿಸ್ನೆಸ್ಸಿಂದ ಆಗಿರ್ಬೋದು, ಈ ವಿಚಾರಗಳಲ್ಲಿ ಲಾಭವನ್ನು ಕಾಣ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರ್ತದೆ. ಆದರೆ ಅತಿಯಾಸೆ ಮಾಡ್ಕೊಳ್ತಕ್ಕಂಥದ್ದು ಕಡಿಮೆ ಮಾಡಿ. ಹಾಗೆ ಮಿಥುನ ರಾಶಿಯವರಿಗೆ 6 ಮತ್ತು 11ರ ಅಧಿಪತಿ 10ರ ಭಾವದಲ್ಲಿರೋದ್ರಿಂದ ವಿಶೇಷವಾಗಿ ರಾಜಕೀಯ ಲಾಭ ಅಂತ ನೋಡಿದ್ವಿ. ಖಂಡಿತವಾಗಿ ನೋಡಿ, 10ರ ಭಾವ ಉತ್ಕೃಷ್ಟವಾಗಿರ್ತಕ್ಕ ನೋಡ ಬಿಡೋಣ, ಅವನು ಯಾರೇ ಎದುರಾಳಿ ಆಗಲಿ ನಾನು ಸೋಲಿಸ್ತೀನಿ ಅಂತಕ್ಕಂಥ ಮನೋಭಾವ ನಿಮ್ಮಲ್ಲಿ ಮಿಥುನ ರಾಶಿ ಮಿಥುನ ಲಗ್ನದವ್ರು ಬರುತ್ತೆ. ಹಾಗಾಗಿ ಈ ಒಂದು ವಿಶೇಷವಾಗಿ ಎಲೆಕ್ಷನ್ ಟೈಮಲ್ಲೇ ಕುಜ ಒಂದು ಪರಿವರ್ತನೆ ಆಗಿರೋದ್ರಿಂದ ವಿಶೇಷವಾಗಿ ಮಿಥುನ ರಾಶಿಯವರಿಗೆ ಗೆಲುವು. ನಿಮ್ಮ ದಶಾಭುಕ್ತಿಗಳಲ್ಲಿ ಏನಾದರೂ ಕುಜ ದಶ ನಡೀತಾ ಇದ್ರೆ ಖಂಡಿತವಾಗಿ ಗೆಲುವು ಕಟ್ಟಿಟ್ಟ ಬುತ್ತಿ ಆಗ್ತದೆ. ಹಾಗೆ ಕಟಕ ರಾಶಿಯವರ ಒಂದು ಏನು ಸಮಸ್ಯೆ ಇದೆ ನೋಡೋಣ. ಕಟಕ ರಾಶಿಯವರಿಗೆ 5 ಮತ್ತು 10ರ ಅಧಿಪತಿಯಾಗಿರ್ತಕ್ಕಂಥದ್ದು 9ರ ಭಾವದಲ್ಲಿ ಬರ್ತಾ, ಇದು ಒಂದು ರೀತಿಯಾಗಿ ನಾವು ನೋಡಿದಾಗ ವಿಶೇಷವಾಗಿರ್ತಕ್ಕಂಥ ರಾಜಕೀಯ ಯೋಗ ಕೂಡ ಆಗ್ತದೆ. ಜೊತೆಗೆ ಅತ್ಯಂತ ಪ್ರಭಾವಶಾಲಿಯಾಗಿ ನಿಮ್ಮ ಕೆಲಸ ಕಾರ್ಯಗಳು ಅಭಿವೃದ್ಧಿಗಳಾಗ್ತಕ್ಕಂಥದ್ದಿರುತ್ತೆ. ಯಾಕೆಂದರೆ 5, 10, 10ರ ಪತಿ 9 ವಿಶೇಷವಾಗಿರ್ತಕ್ಕಂಥ ರಾಜಯೋಗ ಕಟಕ ರಾಶಿ ಕಟಕ ಲಗ್ನದವ್ರಿಗೂ ಸಹಿತವಾಗಿ ಬಹಳ ವಿಶೇಷವಾಗಿರ್ತಕ್ಕಂಥ ಕಾಲ ಅಂತ ನೋಡ್ತೀವಿ. ಅದೇ ರೀತಿಯಾಗಿ ಸಿಂಹರಾಶಿ ಸಿಂಹ ಲಗ್ನದವ್ರಿಗೆ ನೋಡೋದಾದ್ರೆ ಸ್ವಲ್ಪ ಎಚ್ಚರಿಕೆಯ ಕಾಲ. 4 ಮತ್ತು 9ರ ಅಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಸ್ವಲ್ಪ ಎಚ್ಚರಿಕೆ, ವಾಹನದಲ್ಲಿ ಎಚ್ಚರಿಕೆ ಇರಬೇಕಾಗ್ತದೆ. ಹಿರಿಯರಿಂದ ಅವಮಾನ ಎದುರಿಸಬೇಕಾಗಿರ್ತಕ್ಕಂಥ ಸನ್ನಿವೇಶ ಬರುತ್ತೆ. ನಿಮ್ಮ ಬಾಸ್ ಕಿರಿಕಿರಿಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸಿಂಹ ರಾಶಿ ಸಿಂಹ ಲಗ್ನದವರು ಇರ್ತಕ್ಕಂಥವ್ರು ಸಹಿತವಾಗಿ ಸಾಧ್ಯವಾದಷ್ಟು ಸುಬ್ರಹ್ಮಣ್ಯನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ತೊಗರಿ ಕಾಳನ್ನು ಅಥವಾ ತೊಗರಿ ಬೇಳೆಯನ್ನು ಅನಾಥಾಶ್ರಮಗಳಿಗೆ ದಾನ ಕೊಡ್ತಕ್ಕಂಥದ್ದು ಬಹಳ ಮುಖ್ಯ. ನೋಡಿ, ಮೇಷ ಮತ್ತು ಸಿಂಹರಾಶಿಯವರಿಗೆ ಸ್ವಲ್ಪ ಕ್ರೂರವಾಗಿ ಕೆಲಸ ಮಾಡ್ತದೆ, ಸ್ವಲ್ಪ ಎಚ್ಚರಿಕೆ ವಹಿಸ್ಕೋಬೇಕಾಗುತ್ತೆ. ಹಾಗೆ ಕನ್ಯಾ ರಾಶಿಯವ್ರಿಗೆ ಏನಾದರೂ ಸಮಸ್ಯೆ ಮಾಡುತ್ತಾ? ನೋಡಿ, ಕನ್ಯಾ ರಾಶಿಯವರಿಗೆ 3 ಮತ್ತು 8ರ ಅಧಿಪತಿ ಅಂತ ನೋಡಿದ್ರು. ಈ 3 ಮತ್ತು 8ರ ಅಧಿಪತಿ ಆಗಿರ್ತಕ್ಕಂಥದ್ದು 3 ಸಪ್ತಮ ಭಾವದಲ್ಲಿ ಕೂತಿದ್ದಾನೆ. ಈ ಸಪ್ತಮ ಭಾವ ಸ್ವಲ್ಪ ಮಟ್ಟಿಗೆ ನಿಮಗೆ ಅಭಿವೃದ್ಧಿಯನ್ನು ಕೊಡುತ್ತೆ ಒಂದು ವಿಚಾರ. ಸಪ್ತಮ ಭಾವ ವ್ಯಾಪಾರದಲ್ಲಿ ಉತ್ಕೃಷ್ಟವಾಗಿ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಉತ್ಕೃಷ್ಟವಾದಂಥ ಲಾಭವನ್ನು ಕೊಡುತ್ತೆ. ಆದರೆ ಮದುವೆ ಮಾತುಕತೆ ವಿಶೇಷವಾಗಿ ಏನಾದರೂ ನಿಮಗೆ ಈ ಒಂದು ಸಂದರ್ಭದಲ್ಲಿ ನೀವು ಹಮ್ಮಿಕೊಂಡಿದ್ರೆ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ ವಹಿಸ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ಮದುವೆ ಮಾತುಕತೆಯಲ್ಲಿ ಮುರಿದು ಬೀಳ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಇಲ್ಲಿ ಕುಜಶಾಂತಿ ಅಗತ್ಯ ಆಗ್ತದೆ. ನೀವು ಮಾಡ್ತಕ್ಕಂಥ ಕೆಲಸ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಕೆಂಪು ಕಲ್ಸಕ್ಕರೆಯನ್ನು ನೀವು ಅಲ್ಲಿ ಪೂಜೆಯನ್ನು ಮಾಡಿಸಿ ಹಂಚ್ತಕ್ಕಂಥ ಕೆಲಸ ಮಾಡಬೇಕು ಭಕ್ತಾದಿಗಳಿಗೆ. ನೀವೇನಾದರೂ ವಿಶೇಷವಾಗಿ ಈಗ ಆ ಥರದ ಒಂದು ಸಿಚುಯೇಷನ್ ಎದುರಿಸ್ತಾ ಇದ್ದೀರಾ ಅಂದಾಗ ಖಂಡಿತವಾಗಿ ಕೆಲಸ ಮಾಡಲೇಬೇಕಾಗ್ತದೆ. ಇಲ್ಲಾಂದರೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಆಗುತ್ತೆ. ಹಾಗೆ ನೋಡಿ, ತುಲಾರಾಶಿಯವರ ಒಂದು ತುಲಾರಾಶಿ ತುಲಾ ಲಗ್ನದವ್ರಿಗೆ ಈ ಕುಜನ ಗೋಚಾರ ಫಲ ಹೇಗಿರ್ತಕ್ಕಂಥದ್ದು. 2 ಮತ್ತು 7ರ ಅಧಿಪತಿ 6ರ ಭಾವದಲ್ಲಿ ಕೂತಿದ್ದಾನೆ. ವಿಶೇಷವಾಗಿ ನಾವು ನೋಡ್ತಕ್ಕಂಥದ್ದು 6ರ ಭಾವ ಕೆಲಸದ ಭಾವ ಅಂತ ನೋಡಿದ್ವಿ. ಉಪಚಯ ಸ್ಥಾನದಲ್ಲಿ ರಾಹು ಕೂತಿದ್ದಾನೆ. ವಿಶೇಷವಾಗಿರ್ತಕ್ಕಂಥ ಲಾಭಗಳು ಸಿಗುತ್ತೆ ನಿಮ್ಮ ಕೆಲಸದಲ್ಲಿ. ಉತ್ಕೃಷ್ಟವಾಗಿರ್ತಕ್ಕಂಥ ಲಾಭ ನಿಮ್ಮ ಕೆಲಸದಲ್ಲಿ ನಿಮಗೆ ಪ್ರಶಂಸೆ ಸಿಗ್ತಕ್ಕಂಥ ಕಾಲ ಕೂಡ ಆಗ್ತದೆ. ತುಲಾರಾಶಿ ತುಲಾಲಗ್ನದವ್ರಿಗೆ ಕುಜನ ಪ್ರವೇಶ ಉತ್ಕೃಷ್ಟವಾಗಿ ಕೆಲಸ ಮಾಡುತ್ತೆ. ಆದರೆ ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಕ್ಕಂಥದ್ದು ಕೂಡ ನಾವು ನೋಡ್ತೇವೆ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವ್ರಿಗೆ 1 ಮತ್ತು 6 ಅಧಿಪತಿ ಪಂಚಮ ಭಾವದಲ್ಲಿದ್ದಾನೆ. ಇಲ್ಲಿ ನಾನು ವಿಶೇಷವಾಗಿ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವ್ರಿಗೆ ನಿಮ್ಮ ವೈವಾಹಿಕ ಜೀವನ ಎಚ್ಚರಿಕೆ ವಹಿಸ್ಕೊಳ್ಳಿ.
ಜೊತೆಗೆ ಕೆಲಸದಲ್ಲಿ ಸೋಂಬೇರಿತನ ಬರ್ತಕ್ಕಂಥದ್ದಿರುತ್ತೆ, ಹಣ ವ್ಯಯ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಎಚ್ಚರಿಕೆಯ ಕಾಲ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವ್ರಿಗೆ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು. ಪಂಚಮ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೋದ್ರೆ ಲಾಸ್ ಮಾಡ್ಕೊಳ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಜೊತೆಗೆ ನಿಮ್ಮ ಸಾಂಸಾರಿಕ ಜೀವನ ಏನಾದರೂ ಸ್ವಲ್ಪ ಹದಗೆಟ್ಟು ಅಂದರೆ ಡಿವೋರ್ಸ್ ಹಂತಕ್ಕನ ಹೋಗೋದ್ರಲ್ಲಿ ಡೌಟೇ ಇಲ್ಲ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ನೀವು ಹನುಮಾನ್ ಚಾಲೀಸವನ್ನು ಪಠಣೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಹಾಗೆ ಧನುರಾಶಿ ಧನುರ್ಲಗ್ನದವ್ರಿಗೆ ಈ ಕುಜನ ಒಂದು ಉಪಟಳ ಇರುತ್ತಾ ಹೇಗೆ ನೋಡಿ, 1 ಮತ್ತು 5ರ ಅಂದರೆ 5 ಮತ್ತು 12ರ ಅಧಿಪತಿ 4ರ ಭಾವದಲ್ಲಿದ್ದಾನೆ. ಸ್ವಲ್ಪ ಮಟ್ಟಿಗೆ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಜೊತೆಗೆ ವಾಹನದಿಂದ ಸಮಸ್ಯೆ ಬರ್ತಕ್ಕಂಥದ್ದು ಜಾಸ್ತಿ ಇರ್ತದೆ, ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ. ನೀವು ಸಹಿತವಾಗಿ ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಮಕರ ರಾಶಿ ಮಕರ ಲಗ್ನದವರಿಗೆ ನೋಡೋದಾದ್ರೆ 4 ಮತ್ತು 11ರ ಅಧಿಪತಿ ತೃತೀಯ ಭಾವದಲ್ಲಿದ್ದಾನೆ. ವಿಶೇಷವಾಗಿರ್ತಕ್ಕಂಥ ಲಾಭ ಸಿಗುತ್ತೆ. ಯಾರ್ಯಾರು ಈ ಭೂಮಿ ಖರೀದಿ ಅಂದರೆ ರಿಯಲ್ ಎಸ್ಟೇಟ್ ಮಾಡ್ತಿದ್ರೋ ವಿಶೇಷವಾಗಿ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಅತ್ಯಂತ ಲಾಭವನ್ನು ಕುಜ ತಂದುಕೊಡ್ತಾನೆ. ಹಾಗೆ ಕುಂಭರಾಶಿ ಕುಂಭಲಗ್ನದವ್ರಿಗೆ ನೋಡೋಣ. ಕುಂಭರಾಶಿ ಕುಂಭಲಗ್ನದವ್ರಿಗೆ 3 ಮತ್ತು 10ರ ಅಧಿಪತಿ ಅಂತ ಕರೆದ್ವಿ. ಈ 3 ಮತ್ತು 10ರ ಅಧಿಪತಿ ಆಗಿರ್ತಕ್ಕಂಥದ್ದು 2ರ ಭಾವದಲ್ಲಿದ್ದಾನೆ. ನಿಮಗೂ ಕುಂಭರಾಶಿಯವ್ರಿಗೆ ಮೊದಲ ವಿಚಾರವಾಗಿ ಸ್ವಲ್ಪ ಈ ಸಾಂಸಾರಿಕ ಜೀವನದಲ್ಲಿ ಎಚ್ಚರಿಕೆ. ಏನಾದರೂ ಸ್ವಲ್ಪ ಸಮಸ್ಯೆ ಮಾಡಿಕೊಂಡ್ರೆ ಈ ಒಂದು ದಿನಗಳ 45 ದಿನಗಳ ಕಾಲ ಸ್ವಲ್ಪ ಮಟ್ಟಿಗೆ ಅಷ್ಟು ಮದುವೆ ವಿಚಾರ ಅಂದರೆ ವೈವಾಹಿಕ ಜೀವನದಲ್ಲಿ ಅಷ್ಟು ಉತ್ತಮವಾಗಿರೋದಿಲ್ಲ. ಆದರೆ ಬಿಸ್ನೆಸ್ ವಿಚಾರದಲ್ಲಿ ಖಂಡಿತ ವಿಶೇಷವಾಗಿರ್ತಕ್ಕಂಥ ಲಾಭ ಅಂತ ನೋಡಿದ್ವಿ. ಕೊನೆಯಲ್ಲಿ ನಾವು ನೋಡೋದಾದರೆ ಮೀನರಾಶಿ ಮೀನಲಗ್ನದವ್ರಿಗೆ ಈ ಕುಜನ ಪರಿವರ್ತನೆ ಹೇಗಿರುತ್ತೆ? 2ರ ಅಧಿಪತಿ 1ರ ಭಾವದಲ್ಲಿದ್ದಾನೆ. ನೋಡಿ, 2ರ ಅಧಿಪತಿ 1ರ ಭಾವ, ಜೊತೆಗೆ ಇಲ್ಲಿ 9ರ ಅಧಿಪತ್ಯನೂ ಕೂಡ ಆಗುತ್ತೆ. ಒಂದು ರೀತಿಯಾಗಿ ಮೀನರಾಶಿ ಮೀನಲಗ್ನದವ್ರಿಗೆ ಬಲ ಜಾಸ್ತಿ ಆಗ್ತದೆ. ಯಾರಾದರೂ ಶತ್ರುಗಳ ಕಾಟ ಇತ್ತ, ಶತ್ರುಗಳು ದಮನ ಮಾಡ್ತಕ್ಕಂಥದ್ದು ಮೀನರಾಶಿ ಮೀನಲಗ್ನಕ್ಕೆ ಬಂದ್ಬಿಡುತ್ತೆ. ವಿಶೇಷವಾಗಿರ್ತಕ್ಕಂಥ ಕಾಲ. ಆದರೆ ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರಬಹುದು, ಆದರೂ ಕೂಡ ಸರ್ವೈವ್ ಆಗ್ತಕ್ಕಂಥದ್ದು ಕೇಪಬಿಲಿಟಿ ಬರುತ್ತೆ. ವಿಶೇಷವಾಗಿರ್ತಕ್ಕಂಥ ಕಾಲ ಕೂಡ ಮೀನರಾಶಿ ಮೀನಲಗ್ನ ನಿಮ್ಮ ದಶಾಭುಕ್ತಿಗಳಲ್ಲಿ ಕುಜದಶ ಕುಜಭುಕ್ತಿ ನಡೀತಾ ಇದೆಯಾ, ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಲಾಭ ಸಿಗ್ತದೆ. ಜೊತೆಗೆ ಹನುಮಾನ್ ಚಾಲೀಸ ಹಾಗೆ ಸುಬ್ರಹ್ಮಣ್ಯನ ದೇವಸ್ಥಾನವನ್ನು ಭೇಟಿ ಮಾಡಿ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ರಾಜಯೋಗದ ಕಾಲ. ಇಷ್ಟು ದ್ವಾದಶ ರಾಶಿ ಲಗ್ನದವರ ಕುಜನ ಪರಿವರ್ತನಾ ಯೋಗ ಯಾವ ರೀತಿ ಇರುತ್ತೆ ನೋಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.